ಉಡುಪಿನೇ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಜೈ. ಬೆಂಗಳೂರಿಂದ ಇಲ್ಲಿ ಬಂದಿದ್ದ?
ಅಲ್ಲ, ಇಲ್ಲಿಂದ ಅಲ್ಲಿಗೆ ಹೋದ್ರು ತಂದೆ ತಾಯಿ, ನಾನು ಅಲ್ಲಿಂದ ಇಲ್ಲಿಗೆ ಹೋದೆ.
ಅಲ್ಲಿ ಹೋಗಿ ಮತ್ತೆ ಜೈ.
ತುಳು ತುಳು ಬರ್ಪುಂಡ.
ತುಳು
ಶಿರೂರಿನ ಒಂದು ಸ್ಪೆಷಲ್ ಥಿಯೇಟ್ರ್ ಇದು.
ಅರ್ಥ ಆಗ್ತದೆ, ಮಾತಾಡ್ಲಿಕ್ಕೆ ಕಷ್ಟ.
ನಾವು ಉಡುಪಿಗೆ ಬಂದಿದ್ದೇವೆ. ಉಡುಪಿಯಲ್ಲಿ ಇದು ಗೀತಾ ಭವನ. ಏನಂದ್ರೆ ವಿಪರ್ಯಾಸ ಏನಂದ್ರೆ, ಡೈಲಿ ಕೇಳ್ಕೊಂತಿದ್ದೆ ಪ್ರತಿ ಎಕ್ಸಾಮ್ ಪಾಸ್ ಮಾಡ್ಕೊಡಪ್ಪ, ಪಾಸ್ ಮಾಡ್ಕೊಡಪ್ಪ ಅಂತ. ಮತ್ತೆ ಕೇಳ್ಕೊಂತಿದ್ದೆ ಒಂದು ಜಾಬ್ ಕೊಡಿಸ್ಬಿಡಪ್ಪ ಅಂತ. ನನ್ನ ಸ್ಲಿಪ್ಪರ್ ಈಗ ನಾನು ಜರ್ಮನ್ ಸ್ಲಿಪ್ಪರ್ ತೋರಿಸ್ತೀನಿ. ಜರ್ಮನ್ ಸ್ಲಿಪ್ಪರ್ ಏನು ಸ್ಪೆಷಾಲಿಟಿ ಇದೆ? ಲೆದರ್. ಇಡೀ ದಿನದ ವಿಡಿಯೋ ಮಾಡೋಣ. ಓಕೆ, ಎಲ್ಲೆಲ್ಲಿ ಹೋಗ್ತೀವಿ ಏನಿಲ್ಲ. ಭಾಳ ದಿನ ಆಯ್ತು ನಾನು ಫುಲ್ ಲಾಂಗ್ ವಿಡಿಯೋ ಮಾಡಿದೆ. ಇವತ್ತು ಮಾಡುವ. ಯತೋ ಯಾನಿ ಪ್ರತೋ ನರಸಿಂಹ ಹೇ ನರಸಿಂಹ ಹೃದಯೇ ನರಸಿಂಹ.
ಗ್ಲಾಸ್.
ಇದು ಗ್ಲಾಸ್ ಒರೆಸ್ಲಿಕ್ಕ?
ತಗೊಳ್ಳಿ.
ಓ, ಎಲ್ಲ ಪೆಟ್ರೋಲ್ ಬಂಕಲ್ಲಿ ಹಿಂಗೆ ಮಾಡಿ ಕೊಡ್ತಾರಾ?
ಎಲ್ಲದೆಲ್ಲ ಇಲ್ಲೇ ಮಾಡ್ತಾರೆ, ಮಕ್ಕಳು ಎಲ್ಲ ಮಾಡಲಿಲ್ಲ.
ಸ್ಪೆಷಲ್ ಬ್ಲೋ ಚೆಕ್ ಮಾಡಿಸುವಿಕೆ, ನಂತರ ಪಯಣ ಆರಂಭಿಸುವಿಕೆ. ನಾವು ಸಾಗುತ್ತಿರುವ ಮಾರ್ಗದ ಹೆಸರು ಹೊನ್ನಾವರ. ಹೊನ್ನಾವರದಿಂದ ಭಟ್ಕಳ ಮಾರ್ಗವಾಗಿ ಭಟ್ಕಳದಿಂದ ಕುಂದಾಪುರ, ಕುಂದಾಪುರದಿಂದ ಉಡುಪಿ. ಇದು
ಅವ್ರು ನೋಡ್ಲಿಲ್ಲ, ನಾವು ಫೋನ್ ಮಾಡಿ ನಂಬರ್ ಇಲ್ಲ.
ಫೋನ್ ಮಾಡಿದ್ರು.
ಎಂತ?
ಹಲೋ.
ಹೌದಾ? ಹಾಂ.
ನಾಗರಾಜ.
ಸರಿ.
ಅದು ಮೊನ್ನೆ ಸಾಮಾನು ಬಿದ್ದಿದ್ದಲ್ಲ. ಹಾಂ, ಪೊಲೀಸ್ ಕರ್ಕೊ.
ಹರೇ ಕೃಷ್ಣ.
ಹಲೋ.
ನೀವಾ?
ನಾಗರಾಜ, ಅದು ನಮ್ಮ ಮೊನ್ನೆ ಇದು ಬಿದ್ದಿತ್ತಲ್ಲ ಗಾಡಿ.
ಹಾಂ,
ತಗೊಂಡೋದ್ರು ಅವರು.
ಹಾಂ, ನಾವೇ ತಗೊಂಡು ಹೋಗಿದ್ದು.
ನಾವೇ ನಾವೇ.
ಹೌದು.
ಅವ್ರು ಮತ್ತೆ ಫೋನ್ ಮಾಡ್ತಾವ್ರೆ
thanks ಅಣ್ಣ.
ಯಾರು?
ಯಾರು ಫೋನ್ ಮಾಡಿದ್ರು?
ಪೊಲೀಸ್ರು.
ಯಾವ ಪೊಲೀಸು?
ಯಾಕೆ ಪೊಲೀಸ್?
ನಮ್ಮ ಮೂಡೆ ಸರ್ದು.
ಯಾಕೆ ಪೊಲೀಸ್? ಮುರುಡೇಶ್ವರ ಪೊಲೀಸ್ ಯಾಕೆ ಗೊತ್ತು?
ಅವು ಆಧಾರ್ ಕಾರ್ಡ್ ಕೊಡಿ, ಅವ್ರ ಫೋಟೋ ಕೊಡಿ. ನಾ ಹೇಳಿದೆ ಅವ್ರು ತಗೊಂಡೋದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಅದನ್ನು ಯಾರು ಹೇಳಿದ್ದು? ಅಲ್ಲ, ಅದನ್ನೆಲ್ಲ ನಾವು ಹೇಗೆ ಗೊತ್ತಾಯ್ತು ಅವರಿಗೆಲ್ಲ ಅದು?
ಹಾಂ ಹಾಂ.
ಅಲ್ಲ, ಅವ್ರಿಗೆ
ನಿಮ್ಮವರೇ ಯಾರೋ ಫೋನ್ ಮಾಡಿದ್ರಂತ ಮತ್ತೆ?
ಇಲ್ಲ, ಅವರೇ ಕೊಟ್ಟೋಗಿದ್ದಾಗಿದ್ದು.
ಪೊಲೀಸಿಗೆ ಯಾರು ಗೊತ್ತು?
ಅಲ್ಲ, ಯಾರು ಕೊಟ್ಟೋಗಿದ್ದು?
ಅವರೇಯ.
ಪೊಲೀಸಾ?
ಹಾಂ ಹಾಂ
ಓ, ಪೊಲೀಸೇ ಕೊಟ್ಟೋಗಿದ್ದಾ? ಹಾಂ,
ಹಾಂ, ಪೊಲೀಸ್ ಕೊಟ್ಟೋಗಿದೆ.
ಹಾಂ
ಓಕೆ ಓಕೆ
ಅವ್ರ ಕೈಲಿ ಸಿಕ್ಕಿದ್ದು ಅದು?
ಹಾಂ.
ಓಕೆ.
ಎಲ್ಲಿ ಸಿಕ್ಕಿದ್ದು ಅವರಿಗೆ?
ಅವ್ರಿಗೆ ಅಲ್ಲಿ ಬಿತ್ಕೊಂಡಿದ್ರು, ಕಾರ್ ಇತ್ತು ಅಲ್ಲಿ ಬಿತ್ಕೊಂಡಿದ್ರು.
ಹಾಂ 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 ಹಾಂ, ಅವರೇ ಕೊಟ್ಟಿದ್ದಾ?
ಹಾಂ, ಓಕೆ. ಅವರು ಆ ಸನ್ನಿಧಾನಕ್ಕೆ ಒಂದು 100 ರೂಪಾಯಿ ಹಾಕಿ ಕೊಡಿ ಅವ್ರಿಗೆ.
ನಾವು ಅನ್ಕೊಂಡೆ ನೀವೇ ತೆಗ್ದಿಟ್ರಿ. ಒಂದು ಇಡ್ಲಿ ಕೊಡಿ.
ಅವ್ರು ಮತ್ತೆ ಫೋನ್ ಮಾಡಿ ನಿಮ್ಮ ನಂಬರ್ ಕೊಡ್ತಾರೆ ಸರ್ ತೊಗೊಂಡೆ. ಹಾಂ,
ತೊಂದರೆ ಇಲ್ಲ, ಅದರಲ್ಲಿ ನಮಗೇನು ಅದರಲ್ಲಿ ಏನಿಲ್ಲ.
ಹಾಂ, ಕೊಡಿ ಕೊಡಿ. ಹ್ಞೂ, ಕೊಡಿ.
ಆ ಸನ್ನಿಧಾನಕ್ಕೆ ಒಂದು 100 ರೂಪಾಯಿ ಹಾಕಿ, ನೀವು 100 ರೂಪಾಯಿ ಇಟ್ಕೊಳ್ಳಿ. ಓಕೆ.
ಆಯಿತಾ? Thanks ಅಣ್ಣ. ಹಾಂ
ಅವರು ಮತ್ತೆ ನಿಮ್ಮನ್ನೇ ಮತ್ತೆ ಫೋನ್ ಮಾಡಿರಾ, ಅವ್ರ ನಂಬರ್ ಕೊಡಿ ಕೊಡಿ.
ಹಾಂ
ನಾ ಹೇಳಿದೆ ಅವ್ರ ನಂಬರೆಲ್ಲ ಕೊಡಲಿಲ್ಲ, ಅವ್ರು ಹೋದ ನಾ
ಅಯ್ಯಪ್ಪ
ಹೌದು.
ಇರಲಿಲ್ಲ.
ಹಾಂ, ನೀವು ಇರಲಿಲ್ಲ.
ಅಲ್ಲ, ಅಯ್ಯಪ್ಪ ಸನ್ನಿಧಾನಕ್ಕೆ 100 ರೂಪಾಯಿ ಹಾಕಿ, ನೀವು 100 ರೂಪಾಯಿ ಇಟ್ಕೊಳ್ಳಿ.
ಆಯ್ತು ಆಯ್ತು.
ಆಯ್ತಣ್ಣ, thanks. ಹಾಂ, ಆಯ್ತು.
ಓಕೆ.
ಈಗ ನಾವು ಯಾಕೆ ಇವರಿಗೆ ಅಮೌಂಟ್ ಕೊಟ್ವಿ ಅಂತಂದ್ರೆ, ಮೊನ್ನೆ ನಾವೊಂದು ಆನ್ಲೈನಲ್ಲಿ ಕೊಡೆ ತರಿಸಿದ್ವಿ, ಅದು ಗಾಳಿಲಿ ಎಗರ್ಕೊಂಡು ಹೋಗ್ಬಿಟ್ಟಿತ್ತು, ನಮಗೆ ಗೊತ್ತಾಗಿಲ್ಲ. ಆಮೇಲೆ ನೋಡ್ತೀವಿ ಸಿಗ್ಲಿಲ್ಲ. ಕೊನೆಗೆ ಅದನ್ನ ಅವರು ಪೊಲೀಸಿಗೆ ಸಿಕ್ಕಿ ಪೊಲೀಸು ಇವ್ರ ಕೈಯಲ್ಲಿ ಕೊಟ್ಟಿದ್ರಂತೆ. ಸೊ ಅದನ್ನ ಅವರು ನಮಗೆ ಕಾಲ್ ಮಾಡಿದ್ರು.
ಅವನು ಹಾಗೆ ಹೇಳ್ತಾನೆ.
ಅವನು ಹಾಗೆ ಅವ್ರು ಹಾಗೆ ಹೇಳ್ತಾರೆ, ಗೊತ್ತಿಲ್ಲ, ಪೊಲೀಸೇ ಕಾಲ್. ಎನಿವೇ ನಮಗೆ ಸಿಕ್ತು. ಸೊ ಅದಕ್ಕೆ ಸ್ವಲ್ಪ 100 ರೂಪಾಯಿ ಇವ್ರಿಗೆ ಕೊಟ್ವಿ, ಪ್ಲಸ್ 100
ಎಲ್ಲ ಹಣ ಹಣ ಆಟ, ಈಗ ದುಡ್ಡಿನ ಆಟ.
ಅದನ್ನೇ ದೇವರಿಗೊಂದು 100 ರೂಪಾಯಿ ಹಾಕಿ ಕೊಟ್ಟು ಇವರಿಗೊಂದು 100 ಮಾಡಿದ್ವಿ. ಎನಿವೇ ಏನೋ ನಮಗೆ 1400 ರೂಪಾಯಿ ಇಲ್ಲಾಂದ್ರೆ ಲಾಸ್ ಆಗ್ತಿತ್ತು. ಸೊ ಹಾಗೆ ಜೈ, ನಮ್ಮ ಪಯಣ ಶುರುವಾಗಿದೆ, ಹೋಗ್ತಾ ಇದೆ. ಈಗ ನಾನು ನಿಮಗೆ ತ್ರಾಸಿಯನ್ನು ತೋರಿಸಲಿದ್ದೇನೆ.
ಬ್ರಿಡ್ಜ್.
ನಯನ ಮನೋಹರವಾದ ತ್ರಾಸಿಯ ದೃಶ್ಯ. ಹಲವಾರು ಗಾಡಿಗಳು ಸಂಚರಿಸುತ್ತಾ ಇವೆ. ಈ ಕಡೆ ನೋಡಿದ್ರೆ ಸಮುದ್ರ, ಈ ಕಡೆ ನೋಡಿದ್ರೆ ನದಿ. ಒಂದು ವಿಹಂಗಮವಾದ ನೋಟ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಾ, ಇಲ್ಲಿ ನದಿ ಇದೆ, ಈ ಕಡೆ ಇದೆ ಸಮುದ್ರ, ಈ ಕಡೆ ಸಮುದ್ರ, ಈ ಕಡೆ ನದಿ, ಈ ಕಡೆ ನದಿ, ಈ ಕಡೆ ಸಮುದ್ರ, ಈ ಕಡೆ ನದಿ, ಈ ಕಡೆ ಸಮುದ್ರ, ಈ ಕಡೆ ಸಮುದ್ರ, ಈ ಕಡೆ ನದಿ. ಯಾವ ಸಾಗರ ಪ್ರಪಂಚ, ಯಾವ ಸಮುದ್ರ ಇದು? ಅರಬ್ಬಿ ಸಮುದ್ರ,
ಶರಾವತಿ.
ಶರಾವತಿ ಸಮುದ್ರ,
ಶರಾವತಿ ನದಿ ಅದು.
ಅರಬ್ಬಿ ಸಮುದ್ರ ಅನ್ಕೊಂಡಿದ್ದೀನಿ. ಮಿಸ್ ಆದರೆ ಕೆಳಗಡೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ತ್ರಾಸಿ ಬೋರ್ಡನ್ನು ನೋಡುತ್ತಿದ್ದೀರಾ. ಈಗ ಕೊಲ್ಲೂರು ಹೋಗುವ ದಾರಿಯನ್ನು ನಿಮಗೆ ತೋರಿಸಲಿದ್ದೇವೆ. ಕುಂದಾಪುರದ ಕುಂದ ಅಂತಾರೆ. ಕುಂದಾನ ಫೇಮಸ್ ಕುಂದಾಪುರದಲ್ಲಿ. ಕುಂದ ಅಂದ್ರೆ ಏನು? ಸ್ವೀಟಾ?
ಸ್ವೀಟ್ ಅಂತ ಕುಂದ ಅಂತಂದ್ರೆ ಬರ್ತದೆ.
ಹಾ, ಬ್ರಿಡ್ಜ್ ಅಲ್ಲಿ ನೀವು ಕಾಣ್ತಾ ಇರೋದು ಕೊಲ್ಲೂರು ನದಿ, ಕೊಲ್ಲೂರು ನದಿ, ಕೊಲ್ಲೂರು ನದಿ. ಕೊಲ್ಲೂರು ಹೋಗುವ ದಾರಿ ಹೆಮ್ಮಾಡಿ ಇಂದ ಈ ರಸ್ತೆಯಲ್ಲಿ ಸಾಗಿದರೆ ನೀವು ಕೊಲ್ಲೂರಿಗೆ ತೆರಳಬಹುದು. KSRTC bus ನಿಲ್ದಾಣ ಸಮೀಪಿಸುತ್ತಿದ್ದೇವೆ. KSRTC bus ನಿಲ್ದಾಣ ಇದೇನೇ. ಬೈಪಾಸ್. ಈ ರೋಡಲ್ಲಿ ತುಂಬ ಅಡ್ಡಾಡಿದ್ವಿ ಕಾಲೇಜ್ ಡೇಸಲ್ಲಿ, ಮತ್ತೆ ಬರ್ತಾ ಇದ್ದೀವಿ ಅದೇ ರೋಡ್ಗೆ. ಹೊಸ ಕಂಟೈನ್. Let's go.
ಒಂದು ಕೆಲಸ ಆಯಿತು ಪ್ರಭುಜಿ, ಇನ್ನೊಂದು ಕೆಲಸ ಇದೆ. ಇದು ಕುಂದಾಪುರದ ಭರತ್ ಮಾಲ್. ಇಲ್ಲಿ ಆಲ್ಮೋಸ್ಟ್ ಈಗ ತುಂಬ ಸಿನಿಮಾಗಳು ಬರುತ್ತೆ. ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ ಇತ್ತು, ಮುಚ್ಚೋಗಿದೆ. ಈಗ ನಮಗೆ ಇಲ್ಲಿ ಏನೋ ಒಂದು ಕೆಲಸ ಇತ್ತು, ಸೊ ಅದು ಮುಗೀತು. ಈಗ ಇಲ್ಲಿಂದ ಕುಂಬಾಶಿ ಟೆಂಪಲ್ಗೆ ಹೋಗಿ ಅಲ್ಲಿಂದ ಉಡುಪಿಗೆ ಹೋಗ್ತೀವಿ. ಸೊ ಆನ್ the way ನಮಗೆ ಒಂದು ಗೀ ಡೆಲಿವರ್ ಕೊಡೋದಿದೆ, ಅದು ಇಲ್ಲಿಂದ ಬ್ಯಾರಿನ್ಗೆ ಹೋಗ್ತಾ ಇದೆ. ಜೈ. ಮುಂದಿನ ಆನೆಗುಡ್ಡ ವಿನಾಯಕನ ದರ್ಶನ ಮಾಡಿ ಬರೋಣ. ಆನೆಗುಡ್ಡದ ರಸ್ತೆ. ಕಾಲೇಜ್ ಟೈಮ್ನಲ್ಲಿ ಇಲ್ಲೆಲ್ಲ ಅಡ್ಡಾಡ್ತಿದ್ವಿ, ಡೈಲಿ ಬಂದು ಊಟ ಮಾಡ್ತಿದ್ವಿ ಇಲ್ಲಿ.
ಕಬ್ಬಿನ ಕಬ್ಬಿನ.
ಕಬ್ಬಿನಲ್ಲ. ಆನೆಗುಡ್ಡ ವಿನಾಯಕ ದೇವಸ್ಥಾನ. ಕಾಲೇಜ್ ಡೇಸ್ ಇಲ್ಲೇ ಇದ್ವಿ. ಇವಾಗ ಮತ್ತೆ ಬರುವ ಒಂದು ಅವಕಾಶ ಬಂದಿದೆ. ಒಳ್ಳೆ ಪ್ರಸಾದ ಮಾಡಿ, ಸಾರಿ, ಫಸ್ಟ್ ದರ್ಶನ ಮಾಡಿ ಪ್ರಸಾದ ಮಾಡಿ ಮತ್ತೆ ವಿಡಿಯೋ ತೋರಿಸ್ತೀನಿ. ಆನೆಗುಡ್ಡದಲ್ಲಿ ಏನಂದರೆ ಕೂಪನ್ ತಗೊಳ್ಳೋದು ಇರುತ್ತೆ. ಭೋಜನ ಪ್ರಸಾದಕ್ಕೆ ಮುಂಚೆ ಚೀಟಿ ತಗೋಬೇಕು. ಮಹಾಪ್ರಸಾದದ ಚೀಟಿ, ಮಹಾಪ್ರಸಾದಿ ಗೋವಿಂದೆ. ಒಂದಿದೆ ಚಟ್ನಿ, ಇಲ್ಲಿಯ ಸ್ಪೆಷಲ್ ಚಟ್ನಿ. ಮತ್ತು ಇದಾದಮೇಲೆ ಒಂದು ಸಾಂಬಾರು ಬರುತ್ತೆ, ಸಾಂಬಾರು ಆಮೇಲೆ ಪಾಯಸ. ಜೈ. ಇಲ್ಲಿಯ ಪಾಯಸ ತುಂಬ ಟೇಸ್ಟ್ ಆಗಿರುತ್ತೆ. ನಾನು ಖಾಲಿ ಮಾಡಿದೆ, ನಮ್ಮ ಪ್ರಭುಗಳಿಗೆ ಸ್ವಲ್ಪ ಟೇಸ್ಟ್ ಮಾಡಿ ಅಂತ ಕಳಿಸಿದ್ದೀನಿ. ಎಷ್ಟು ಜನ ಇದ್ದಾರೆ, ಇನ್ನೂ ತುಂಬ ಕ್ರೌಡ್ ಬರ್ತಾ ಇದೆ. ಹಿಂಗೆ ಇರುತ್ತೆ ಯಾವತ್ತಿಲ್ಲಿ. ನನ್ನ ಸ್ಲಿಪ್ಪರ್ ಈಗ ನಾನು ಜರ್ಮನ್ ಸ್ಲಿಪ್ಪರ್ ತೋರಿಸ್ತೀನಿ. ಜರ್ಮನ್ ಸ್ಲಿಪ್ಪರ್ <laughs> ಏನು ಸ್ಪೆಷಾಲಿಟಿ ಇದೆ, ಲೆದರ್ ಜರ್ಮನಿಂದ ಇಂಪೋರ್ಟ್ ಆಗಿರೋದು ಇದು. ಇನ್ನೊಂದಿನ ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ಜರ್ಮನ್ ಸ್ಲಿಪ್ಪರ್ ಎಕ್ಸ್ಕ್ಲೂಸಿವ್ ಅಂತ. ಜರ್ಮನ್ ಸ್ಲಿಪ್ಪರು ಇದು, ಇಂಡಿಯನ್ ಸ್ಲಿಪ್ಪರ್ ಲೋಕಲ್ಲು, ಇದು ಬ್ರ್ಯಾಂಡೆಡ್. <laughs> ಸರಿ.
ಇದೆಲ್ಲ ಪೂಜೆದು ನಿಲ್ಲಿಸ್ತಾರೆ.
ಹಾಂ, ಪೂಜೆ ಕಡೆಯಲ್ಲಿ ಇಲ್ಲಿ ನಿಲ್ಲಿಸ್ತೀನಿ ನೋಡಿ, ತಾರ್ ಬಂದಿದೆ. ಏನಂದ್ರೆ ವಿಪರ್ಯಾಸ ಏನಂದ್ರೆ ಡೈಲಿ ಕೇಳ್ಕೊಂತಿದ್ದೆ ಪ್ರತಿ ಎಕ್ಸಾಮ್ ಪಾಸ್ ಮಾಡ್ಕೊಡಪ್ಪ, ಪಾಸ್ ಮಾಡ್ಕೊಡಪ್ಪ ಅಂತ. ಮತ್ತೆ ಕೇಳ್ಕೊಂತಿದ್ದೆ ಒಂದು ಜಾಬ್ ಕೊಡ್ಸ್ಬಿಡಪ್ಪ ಅಂತ. ಎಲ್ಲ ಕೊಟ್ಮೇಲೆ ಎಲ್ಲನೂ ಬಿಟ್ಬಿಟ್ವಿ ನಾವು ಜಾಬ್.
ನಾವು ಭಟ್ರಿಂದ ಓಡೋದು, ಭಟ್ರ ಬಂದ ಕೂಡಲೇ ನಮ್ಮನೆ ಪೂಜೆ ಭಟ್ರ ನಾ ಪಾಸ್ ಆಗ್ತೀವಿ ಸರ್, ನೀ ಪಾಸ್ ಆಗ ನೀನು ಓಡು ಹೋಗು. ಸೈಕಲಿಂದ ಓಡೋದು ನಾವು.
ಹಾಂ, ಸಮಯ ಸರಿಯಾಗಿ 1 ಗಂಟೆ 36 ನಿಮಿಷ.
ಕೋಲ್ಡ್ ತಗೊಂಡಿದ್ಯಾ?
ಕೋಲ್ಡ್ ಸ್ವಲ್ಪ ಸರಿ ಆಗುತ್ತಲ್ಲ. ಈಗ ನಮ್ಮ ಪಯಣ ಆಮೆ ಪಾರ್ಸಲ್ ಕೊಟ್ಟು ಉಡುಪಿ ಕಡೆ. ಜೈ. ಏನಿದು ಆನಗುಡ್ಡ ವಿಘ್ನ ವಿನಾಶಕ ಕಿ ಜೈ, ಮಹಾಪ್ರಸಾದಂ ಕಿ ಜೈ.
ನೋಡಿ, ನಾವು ಎನಿಸ್ಲಿಲ್ಲ ಇಲ್ಲಿ ಬಂದು ಪ್ರಸಾದ ಮಾಡ್ತೀವಿ.
ನೋಡಿ ಹೆಂಗೆ ಕರ್ಸ್ಕೊಂತಾನೆ ದೇವರು.
ಹೇಗಿದೆ ನೋಡಿ ದೇವರು.
ಎಷ್ಟು ದಿನ ಅನ್ಕೊಂಡಿದ್ದೀನಿ ಇಲ್ಲಿ ಬರೋಣ ಅಂತ, ನಾನು ಹಾಗೇ ಇಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಕರ್ಸ್ಕೊಂಡ. ನಾವು ಉಡುಪಿಗೆ ಬಂದಿದ್ದೇವೆ. ಉಡುಪಿಯಲ್ಲಿ ಇದು ಗೀತಾಭವನ, ಉಡುಪಿ ಮಠದ ಹಿಂದ್ಗಡೆ ಇದ್ದೀವಿ.
ವೇಟು ಟಾಯ್ಲೆಟ್ ಎಲ್ಲ ಉಂಟು ನೋಡು.
ಇದು ಪಾರ್ಕಿಂಗ್ ಏರಿಯಾ.
ಟೋನಿ ವೇಟು ಟಾಯ್ಲೆಟ್ ಎಲ್ಲ ಉಂಟು.
ಹಾಂ, ಎಸ್, ಬಯಟು ಟಾಯ್ಲೆಟ್ ಎಲ್ಲ ಇದೆ. ಉಡುಪಿ ಮಠಕ್ಕೆ ಬಂದವರು ವಾಶ್ರೂಮ್ಗಳನ್ನು ಹುಡುಕ್ಬೇಕಂದ್ರೆ ಈ ಕಡೆ ಬರ್ಬೇಕು ನೀವು. ಪಾರ್ಕಿಂಗ್ ಏರಿಯಾ ಅಂತ ಹೇಳ್ಬೇಕು, ಅವಾಗ ಇಲ್ಲಿರುತ್ತೆ. ಸೊ ನಮಗೆ ಇಲ್ಲೊಂದು ಪಾರ್ಸಲ್ ಬರೋದಿದೆ.
ತಮಿಳ್ನಾಡು ತಮಿಳ್ನಾಡು.
ಹಾಗೆ ಇದರಲ್ಲಿ ಮಕ್ಕಳು ಮಕ್ಕಳು ಶಾಲಾ ಪ್ರವಾಸಕ್ಕೆ ಜೈ. ಅವನೇನಾ ಅಕ್ಕ ಅಕ್ಕ ಪಾರ್ಸಲ್ ಇದೆಲ್ಲಿದೆ? ಪಾನಿಪುರಿ ಅಂಗಡಿ ಎಲ್ಲಿದೆ? ಇಲ್ಲಿ ಪಾನಿಪುರಿ ಅಂಗಡಿ ಇದೆಯಂತಲ್ಲ ಇಲ್ಲಿ. ಅಲ್ಲ, ಅವರು ಒಂದು ಪಾರ್ಸಲ್ ಇದೆ, ಹಿಂಗೆ ತಗೊಂಡು ಹಿಂಗೆ ಹೋಗೋದಷ್ಟೇ. ಇಲ್ಲಿ ಒಳಗಡೆ ಇದೆ ಪಾನಿಪುರಿ ಅಂಗಡಿ ಹತ್ರ.
ಫೋನ್ ಮಾಡಿ ಅವನಿಗೆ,
ಎಲ್ಲಿದೆ? ಇಲ್ಲಿ ಸೈಡ್ ಅಲ್ಲ,
ಫೋನ್ ಮಾಡಿ ಅವನಿಗೆ.
ಒಂದು ಮಿನಿಟ್. ಇಲ್ಲಿ ಒಳಗಡೆ ಇದೆ ಅಂದ್ರೆ ಅವರು. ಆಯ್ತು, ತಿರ್ಸ್ಕೊಂಡು ಹೋಗ್ತೀವಿ. ಎಸ್
ಎಲ್ಲಿ ಶಾಪ್ ಎಲ್ಲಿ ನಿಮ್ಮದು?
ಇಲ್ಲಿಂದ ಕಡೆಕಾರ್.
ಹಾಂ,
ಕಡೆಕಾರ್ ಕುತ್ಪಾಡಿ.
ಅಲ್ಲ
ಅಲ್ಲಿ ನಾವು ಓನ್ ನಾವು ಮಾಡೋದು.
ಅಲ್ಲ, ಯಾವ ಊರು ಯಾವುದು?
ಹಾಂ, ಮಾಡಿ ಎಲ್ಲ ಡೆಲಿವರಿ ಅಷ್ಟೇ.
ಊರು ಯಾವುದು ನಿಮ್ಮದು?
ನಮ್ಮದು ಉಡುಪಿನೇ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಜೈ.
ಹಾಂ,
ಬೆಂಗಳೂರಿಂದ ಇಲ್ಲಿ ಬಂದಿದ್ದ?
ಅಲ್ಲ, ಇಲ್ಲಿಂದ ಅಲ್ಲಿಗೆ ಹೋದ್ರು ತಂದೆ ತಾಯಿ, ನಾನು ಅಲ್ಲಿಂದ ಇಲ್ಲಿಗೆ ಬಂದೆ.
ಅಲ್ಲಿ ಹೋಗಿ ಮತ್ತೆ ಜೈ.
ತುಳು ತುಳು ಬರ್ಪುಂಡ?
ತುಳು ಅರ್ಥ ಆಗ್ತದೆ, ಮಾತಾಡ್ಲಿಕ್ಕೆ ಕಷ್ಟ. ಅಂದರೆ ನಾನು ಎಜುಕೇಷನ್ ಎಲ್ಲ ಅಲ್ಲೇ ಮುಗಿಸಿದ್ದು.
ಹೌದಾ?
ಹಾಂ, ಹೆಂಡತಿ ಎಲ್ಲ ಇಲ್ಲಿನವಳೆ.
ಹೌದಾ, ಓಕೆ. ಲಕ್ಷ್ಮೀದು ಅವ್ರು ಹೇಳಿದಾರಲ್ಲ, ಲಕ್ಷ್ಮೀದು ಹಣದ್ದು ಅವ್ರು.
ಯಾವುದು? ಹಾಂ, ಅವ್ರು.
ಹಾಂ ಸರಿ, ಆಯ್ತು, ಬನ್ನಿ.
ಓಕೆ ಓಕೆ,
1 ಅವರ್ ಬನ್ನಿ ಶಾಪಿಗೆ.
ಒನ್ ಅವರ ಈಗ ಅದೇ ಸ್ವಲ್ಪ ಬ್ಯುಸಿ ಈ ಸೀಸನ್ ಅಲ್ಲ.
ನೆಕ್ಸ್ಟ್ ಬನ್ನಿ ಆ ಕಡೆ ಬಂದಾಗ.
ಅದೇ ಇನ್ನು ಮಾರ್ಚ್ ಏಪ್ರಿಲಲ್ಲಿ ಮಕ್ಕಳಿಗೆ ರಜೆ ಸಿಕ್ಕಿದ್ರೆ
ಆಯ್ತು.
ಹಾಂ ಬನ್ನಿ, ಅಂಗಡಿ ಬನ್ನಿ.
ಆಯ್ತು.
ಹರೇ ಕೃಷ್ಣ.
ಹರೇ ಕೃಷ್ಣ.
ಅರೆ
ಸಮಯ ಸರಿಯಾಗಿ 3 ಗಂಟೆ 8 ನಿಮಿಷ.
ಇಲ್ಲಿದ್ದೇವೆ ಭರಪೂರ ಸರಿ.
ಕಲ್ಸಂಕ ಸರ್ಕಲ್ನಲ್ಲಿದ್ದೇವೆ.
ಕಲ್ ಸಕ್ಕರೆ
ಕಲ್ಸಂಕ ಸರ್ಕಲ್. ಪ್ರಭುಪಾದ್ ಪ್ರಭುಪಾದ್. ಡಿ ಮಾರ್ಟ್ಗೆ ತೆರಳುವ ದಾರಿ. ಹಿಂಗೆ ಬಂದ್ವಾ, ಹಿಂಗೆ ಬಂದ್ವಾ. ತಡಂಗ್ ತಡಂಗ್.
ಎಲ್ಲಿ ಡಿಮಾರ್ಟ್?
ಜಾಯ್ ರೋಜಿಂಗೆ. ಆ ಕಡೆ ಲೆಫ್ಟ್ ಲೆಫ್ಟ್.
ನೀವು ಎಲ್ಲಿ ಹೋಗೋದು ನಾನು ಅದೇ ಥರ ಓದ್ಬೋದು. ನನಗೆ ಯಾವ್ದು ಗೊತ್ತಿಲ್ಲ ಅಡ್ರೆಸ್. ನೀವು ಸೀದಾ
ಕಬ್ಬಿನ ಜ್ಯೂಸ್ ಕುಡಿದು ಮುಂದೆ ಸಾಗುವ. ದಾರಿ ಇನ್ನು ದೂರ ಇದೆ ನಮ್ಮದು. ಇನ್ನು ನಾವು ಹೊನ್ನಾವರ ತಲುಪಲು ನಮಗೆ 78 ಕಿಲೋಮೀಟರ್ಗಳ ಪ್ರಯಾಣವನ್ನು ಸಾಧಿಸಬೇಕಿದೆ. ನಿದ್ದೆ ಬರ್ತಾ ಇದೆ. ಆಟೋ ರಿಕ್ಷಾಗಳು, ಬಸ್ಸುಗಳು, ಬೈಕ್ಗಳು, ರಸ್ತೆಗಳು, ಧ್ವಜಗಳು, ಬೋರ್ಡ್ಗಳು, ಡಿವೈಡರ್ಗಳು, ಮತ್ತೇನುಗಳು, ಲೈಟ್ಗಳು, ಗಿಡಗಳು, ಧೂಳುಗಳು, ಗಾಳಿಗಳು, ಸ್ಪೀಡ್ಗಳು. ಶಿರೂರಿಗೆ ಬಂದಿದ್ದೇವೆ. ಏನಕ್ಕೆ ಗೊತ್ತಾ? ನಮ್ಮನ್ನೊಬ್ಬ ಇದ್ದಾನೆ, ಪರಿಚಯ ಮಾಡಿಸ್ತೀನಿ. Chai sir busy, full busy sir, full busy. ಶಿರೂರಿನ ಒಂದು ಸ್ಪೆಷಲ್ ಥಿಯೇಟ್ರ್ ಇದು. ಅಪರೂಪಕ್ಕೆ ಮಾತ್ರ ಈ ಥಿಯೇಟ್ರ್ ಓಪನ್ ಆಗುತ್ತೆ. ಈಗ ಡೆವಿಲ್ ಮೂವಿ ಹೋದ್ಸಲ ಕಾಂತಾರದಲ್ಲಿ ಓಪನ್ ಆಗಿತ್ತಂತೆ, ಈಗ ಡೆವಿಲ್ ಓಪನ್ ಆಗಿದೆ. ನೋಡಿ. ಈಗ ನಾವು ನೇರವಾಗಿ ಎಲ್ಲೂ ನಿಲ್ಲದಂತೆ ಹೊನ್ನಾವರಕ್ಕೆ ಹೋಗೋದು. Come to monkey monkey
monkey
monkey ಮಾವಿನ ಕಟ್ಟ, ಹೊನ್ನಾವರ, ಹೊನ್ನಾವರ ಬ್ರಿಡ್ಜ್. ಹೊನ್ನಾವರದಲ್ಲಿ ಸಂಜೆ ಆಗುತ್ತಿದೆ.